ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ, ವಿಶೇಷವಾಗಿ ಅಪ್ಪು ಅಭಿಮಾನಿಗಳಿಗೆ, ನಾನು ನಿಮ್ಮ ಪ್ರೀತಿಯ ಅಪ್ಪು ಅಪ್ಪಟ ಅಭಿಮಾನಿ ಪ್ರಕಾಶ್ ಯಲಗಚ್. ವಿಷಯ ಬಂದ್ಬಿಟ್ಟು, ನಾನು ಕಂಡಂಥ ದೇವರಾದ ಪುನೀತ್ ರಾಜ್ಕುಮಾರ್ ಅವರ ನನ್ನ ಜೀವನ ಇರುವವರೆಗೂ ಪೂಜಿಸಬೇಕೆಂದು ನಾನೊಂದು ಕನಸು ಕಂಡಂಥ ಆ ಕನಸು ನನಸಾಗಿಯೇ ಉಳಿತು. ಆದ ಕಾರಣ ಆ ನನಸನ್ನು ನಾವು ಹೇಗೆ ಮಾಡಬೇಕಪ್ಪ ಅಂತಂದ್ರೆ, ಒಂದು ಪೂಜಿಸುವ ಮೂಲಕ ಆ ದೇವರನ್ನ ನಾವು ನನಸು ಮಾಡ್ಕೋಬೇಕಂತಂದು ಇವತ್ತು ನನ್ನ ಸ್ವಂತ ಜಾಗದಲ್ಲಿ ಯಲಗಚ್ಚ ಗ್ರಾಮದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಇದೇ ಸೆಪ್ಟೆಂಬರ್ ತಿಂಗಳು 26ನೇ ತಾರೀಕಿನಂದು ಬೆಳಗ್ಗೆ 11 ಗಂಟೆಗೆ ಅಪ್ಪು ಸರ್ ಅವರ ಪುತ್ಥಳಿ ಉದ್ಘಾಟನಾ, ದೇವಾಲಯ ಉದ್ಘಾಟನೆ ಇದೆ. ಸೊ ವಿಶೇಷವಾಗಿ ಈ ಒಂದು ದೇವಾಲಯಕ್ಕೆ ಉತ್ತರ ಕರ್ನಾಟಕಕ್ಕೆ ಮೊಟ್ಟ ಮೊದಲ ಬಾರಿಗೆ ದೊಡ್ಡಮನೆ ಸೊಸೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿಯವರಾದಂಥ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಹೆಮ್ಮೆಯಿಂದ, ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಸೊ ಅವರಿಗೂ ಕೂಡ ಭವ್ಯವಾದಂಥ ಒಂದು ಸ್ವಾಗತವನ್ನ ಹಾಗೂ ಈ ಒಂದು ಕಾರ್ಯಕ್ರಮವನ್ನ ಜಾತ್ರೆ ಟೈಪ್ ನಾವು ಮಾಡಿ ಒಂದು ಪುನೀತ್ ರಾಜ್ಕುಮಾರ್ ದೇವಾಲಯವನ್ನ ನಿರ್ಮಾಣ ಮಾಡುತ್ತಿದ್ದೇವೆ. ಸೊ ಎಲ್ಲರೂ ಬನ್ನಿ, ಎಲ್ಲ ಅಭಿಮಾನಿಗಳು ಬನ್ನಿ. ನಿಮ್ಮ ಸಹಕಾರ, ಸಹಾಯ ಪ್ರತಿಯೊಂದು ಈ ಬಡ ಕಲಾವಿದನ ಮೇಲೆ, ಅಪ್ಪು ಅಭಿಮಾನಿಯ ಬೆನ್ನ ಹಿಂದೆ ನೀವೆಲ್ಲ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಿ. ಎಲ್ಲರಿಗೂ ಧನ್ಯವಾದಗಳು.
ಸೆಪ್ಟೆಂಬರ್ 26ನೇ ತಾರೀಕಿಗೆ ಹಾವೇರಿ ತಾಲೂಕು ಯಲಗಚ್ಚ ಗ್ರಾಮದಲ್ಲಿ ಏನು ವಿಶೇಷವಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯ ನಿರ್ಮಾಣ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ದೊಡ್ಡ ಮನೆ ಸೊಸೆಯಾಗಿರ್ತಕ್ಕಂಥ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಆಗಮಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಅಭಿಮಾನಿಗಳು ಬಹಳಷ್ಟು ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ಜೊತೆಗೆ ಯಶಸ್ವಿ ಕೋರುವುದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ವಿನೂತನವಾಗಿರ್ತಕ್ಕಂಥ ಹಲವಾರು ರೀತಿಯಿಂದ ಸಾಧನೆಗೈದಿರ್ತಕ್ಕಂಥ ಸಾಧಕರಿಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನ ಮತ್ತು ಸಮಾರಂಭ ಇರ್ತದೆ. ಜೊತೆಗೆ ಈ ಕಾರ್ಯಕ್ರಮವು ಏನು ಕಾರ್ಯಕ್ರಮವನ್ನು ವಿಶೇಷವಾಗಿರ್ತಕ್ಕಂಥ ಇವತ್ತಿನ ದಿನಮಾನಗಳಲ್ಲಿ ಅಣ್ಣ ತಮ್ಮಗಳು ಕೆಲವೊಂದು ಒಂದು ಇಂಚು ಜಾಗ ಬಿಡದಂತ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಕೇವಲ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಯಾಗಿರ್ತಕ್ಕಂಥ ಪ್ರಕಾಶ್ ಆರ್ ಮರಬಾದ್ ಅವರು ತನ್ನ ಸ್ವಂತ ಜಾಗದಲ್ಲಿ ಏನು ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಹಾವೇರಿ ತಾಲೂಕಿನ ಜನತೆಗೆ ಮತ್ತು ಕರ್ನಾಟಕದ ಜನತೆಗೆ ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗಕ್ಕೆ ಹರ್ಷದಾಯಕರ ವಿಚಾರ ಅಂತ ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ನೀವು ಕೂಡ ಆಗಮಿಸಿ, ಇತರರ ಕರೆತಂದು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡಬೇಕಂತಂದು ನಾನು ಕೇಳ್ಕೊಳ್ತಾ ಇದ್ದೇನೆ.